ನವದಂಪತಿ ದಾರಿಗೆ ಪ್ರವಾಹದ ಅಡ್ಡಗಾಲು, ವರನ ಮನೆಗೆ ತಲುಪಲು ವಧುವಿನ ಹರಸಾಹಸ. ನವದಂಪತಿ ದಾರಿಗೆ ಪ್ರವಾಹದ ಅಡ್ಡಗಾಲು, ವರನ ಮನೆಗೆ ತಲುಪಲು ವಧು ಇದೀಗ ಹರಸಾಹಸವನ್ನ ಪಟ್ಟಿದ್ದಾರೆ. ಉಕ್ಕಿ ಹರಿಯೋ ಕಾವೇರಿ ದಾಟಲು ಪರದಾಡಿದ್ದಾರೆ. ಪ್ರವಾಹದಿಂದಾಗಿ ಜಲಾವೃತವಾಗಿದೆ ಸೇತುವೆ. ಬೋರ್ಗರೆಯೋ ನದಿಯಲ್ಲಿ ತೆಪ್ಪದಲ್ಲಿ ಸಂಚಾರವನ್ನ ಮಾಡಲಾಗಿದೆ. ತೆಪ್ಪದ ಮೂಲಕ ಪ್ರವಾಹವನ್ನ ದಾಟಿದ್ದಾರೆ ನವದಂಪತಿ. ಮಡಿಕೇರಿಯ ನಾಪೊಕ್ಲುವಿನಲ್ಲಿ ಈ ಘಟನೆ ಕೂಡ ನಡೆದಿರುವಂಥದ್ದು. ಕೊಡಗು ಜಿಲ್ಲೆಯಲ್ಲಿ ಕಳೆದ ಎರಡು ದಿನಗಳಿಂದ ಬಿಟ್ಟು ಬಿಡದೆ ಮಳೆ ಸುರಿದಿದ್ದು, ಎಲ್ಲೆಡೆ ನದಿ ತೊರೆಗಳು ತುಂಬಿ ಪ್ರವಾಹದ ರೂಪವನ್ನ ತಳೆದು ಹರಿತಾ ಇವೆ. ಮಡಿಕೇರಿ ತಾಲೂಕಿನ ನಾಪೊಕ್ಲು ಭಾಗದಲ್ಲಿ ಧಾರಾಕಾರ ಮಳೆ ಸುರಿತಾ ಇದ್ದು, ಕಾವೇರಿ ನದಿ ಉಕ್ಕಿ ಹರಿತಾ ಇದೆ. ನಾಪೊಕ್ಲು ಚೆರಿಯಪರಂಬು ರಸ್ತೆ ಮೇಲೆ ಕಾವೇರಿ ನದಿ ಉಕ್ಕಿ ಹರಿತಾ ಇದ್ದು, ರಸ್ತೆ ಸಂಪರ್ಕ ಕೂಡ ಬಂದಾಗಿದೆ. ಆದರೆ ನಿನ್ನೆಯಷ್ಟೇ ಮದುವೆ ಆಗಿದ್ದ ನವ ವಧುವರರನ್ನ ಕರೆಯೊ ಕರೆದೊಯ್ಯಲು ಬೇರೆ ಮಾರ್ಗವೇ ಇಲ್ಲದೆ ಉಕ್ಕಿ ಹರಿತಾ ಇದ್ದಂತಹ ಕಾವೇರಿ ನದಿ ಪ್ರವಾಹದಲ್ಲೇ ತೆಪ್ಪದಲ್ಲೇ ಇಬ್ಬರನ್ನ ನಿಲ್ಲಿಸಿಕೊಂಡು ಕರೆದೊಯ್ಯಲಾಗಿದೆ. ಇನ್ನು ಚೆರಿಯಪರಂಬು ಗ್ರಾಮದವರೆಗೆ ಬಸ್ಸಿನಲ್ಲಿ ಬಂದ ಬಂಧು ಬಾಂಧವರೆಲ್ಲ ಕೂಡ ಅಲ್ಲಿಂದ ಬಸ್ಸಿನಲ್ಲಿ ಮುಂದೆ ಹೋಗಲಾರದೆ ಬಸ್ಸಿನಲ್ಲಿ ಇಳಿದು ನಂತರ ತೆಪ್ಪದ ಮೂಲಕ ಅಲ್ಲಿಂದ ತೆರಳಿದ್ದಾರೆ. ಇದು ಚೆರಿಯ ಪರಂಬುವಿನಿಂದ ಮದುಮಗಳನ್ನ ತವರು ಮನೆಗೆ ಕರೆದೊಯ್ಯುವ ಸಂದರ್ಭ ಆಗಿತ್ತು. ಕಾವೇರಿ ನದಿ ಉಕ್ಕಿ ಹರಿತಾ ಇರೋದ್ರಿಂದ ಅನಿವಾರ್ಯವಾಗಿ ತೆಪ್ಪದ ಮೇಲೆ ವಧುವರರನ್ನ ಕರೆದೊಯ್ಯಲಾಗಿದೆ. ಇನ್ನು ರಭಸವಾಗಿ ಹರಿತಾ ಇದ್ದಂತಹ ಅಪಾಯದ ಪ್ರವಾಹದ ನೀರಿನಲ್ಲೇ ಆ ವಧುವರರನ್ನ ಕರೆದೊಯ್ದಿದ್ದಾರೆ. ಮೂರು ದಿನದ ಹಿಂದೆ ಇಬ್ಬರ ವಿವಾಹ ಕೂಡ ಆಗಿತ್ತು. ಇಂದು ತವರ ಮನೆಗೆ ಕರೆದೊಯ್ಯುವಾಗ ಇಂತಹ ಪರಿಸ್ಥಿತಿಯನ್ನ ಎದುರಿಸಬೇಕಾಗಿದೆ.